ಕೊಲ್ಲತರು ಮೀನು ತಗೊಳ್ತೇನೆ ಸಾರು ಮಾಡಲಿಕ್ಕೆ. ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ಅರಶಿನ ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ ಮೀನನ್ನು. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸು ತಗೊಳ್ಳಿ. ಫ್ರೈ ಮಾಡಬೇಕು ಚೆನ್ನಾಗಿ. ಮೆಣಸು ಫ್ರೈ ಆಗ್ತಾ ಬಂತು. ಎರಡು ಸ್ಪೂನ್ ಕೊತ್ತಂಬರಿ ಬೀಜ, ಸ್ವಲ್ಪ ಮೆಂತೆ, ಸ್ವಲ್ಪ ಪೆಪ್ಪರ್, ಅರ್ಧ ಸ್ಪೂನ್ ಜೀರಿಗೆ. ಫ್ರೈ ಮಾಡಬೇಕು. ಕಲರ್ ಚೇಂಜಸ್ ಆಗ್ತಾ ಬಂತು. ತೆಂಗಿನ ತುರಿ ತಗೊಳ್ತೇನೆ, ಸ್ವಲ್ಪ ಹುಳಿ, ಸಣ್ಣ ತುಂಡು ಈರುಳ್ಳಿ ತಗೊಂಡಿದ್ದೇನೆ, ನಾಲ್ಕೈದು ಸಲ ಬೆಳ್ಳುಳ್ಳಿ, ಸ್ವಲ್ಪ ಅರಿಶಿನ ಹಾಕಬೇಕು, ಸ್ವಲ್ಪ ನೀರು. ನೈಸಾಗಿ ಗ್ರೈಂಡ್ ಮಾಡಬೇಕು. ಗ್ರೈಂಡ್ ಮಾಡಿ ಆಯಿತು, ನೈಸ್ ಆಗಿದೆ ನೋಡಿ. ಈ ಥರ ಆಗಬೇಕು. ಒಂದು ಟೊಮೆಟೊ ತಗೊಂಡಿದ್ದೇನೆ, ಒಂದು ನೀರುಳ್ಳಿ, ಸ್ವಲ್ಪ ಶುಂಠಿ. ಕುದಿ ಬರ್ತಾ ಉಂಟು ನೋಡಿ. ಈಗ ಟೊಮೆಟೊ, ನೀರುಳ್ಳಿ, ಸ್ವಲ್ಪ ಶುಂಠಿ ಹಾಕಬೇಕು, ಮಿಕ್ಸ್ ಮಾಡಬೇಕು. ಸ್ವಲ್ಪ ಉಪ್ಪು ಮಿಕ್ಸ್ ಮಾಡಬೇಕು. ನಿಮಿಷ ಕುದಿ ಬರಬೇಕು. ಕುದಿ ಬರ್ತಾ ಉಂಟು. ಈಗ ಕೊಲ್ಲತರು ಮೀನು ಹಾಕಬೇಕು. ಮೀನು ಹಾಕಿ ಆಯಿತು. ಕೊಲ್ಲತರು ಮೀನು ಬೇಗ ಬೇಯುತ್ತೆ, ಒಂದು ಎರಡು ನಿಮಿಷ ಕುದಿ ಬಂದರೆ ಸಾಕು. ಕೊತ್ತಂಬರಿ ಸೊಪ್ಪು ಹಾಕಬೇಕು ಕೊನೆಯದಾಗಿ. ಕೊಲ್ಲತರು ಮೀನಿನ ಸಾರು ರೆಡಿ ಆಯಿತು. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.